ಹಾಯ್, ಹೆಲೋ, ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಯಂಗ್ ಜನರೇಷನ್ಸ್ ಏನಾಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲೇ ಸಮಯ ಕಳೆದೋಗ್ತಾ ಇದೆ. ಸೊ ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಇದು ಕೇವಲ ಒಂದು ನಿರ್ದಿಷ್ಟವಾದ ಒಂದು ಸಮುದಾಯ ನೋಡ್ತಕ್ಕಂಥದ್ದಲ್ಲ. ಸೊ ಪ್ರತಿಯೊಬ್ಬರು ಅಷ್ಟೇ, ಒಬ್ಬ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿ, ಹಿರಿಯ ವ್ಯಕ್ತಿ ತನಕ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನೋಡಿದ್ರೆ ಒಂದಷ್ಟು ಬದಲಾವಣೆ ಆಗಬಹುದು ನಿಮ್ಮ ಜೀವನದಲ್ಲಿ ಅನ್ನೋ ಒಂದು ಭರವಸೆಯನ್ನು ನಾನು ಕೊಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇವತ್ತು ನಾವೆಲ್ಲ ಏನ್ ಥಿಂಕ್ ಮಾಡ್ತಾ ಇದೀವಿ ಅಂದ್ರೆ, ಇರ್ತಕ್ಕಂಥ ಸಮಯ ಸಾಕಾಗ್ತಾ ಇಲ್ಲ. ಸೊ 24 ಅವರ್ ಏನಿದೆ ಈ ಒಂದು ಸಮಯ ನಮ್ಗೆ ಸಾಕಾಗ್ತಾ ಇಲ್ಲ. ಸಾಕಾಗ್ತಾ ಇಲ್ಲ ಅಂದ್ರೆ ನಾವು ನಮ್ಮ ಒಂದು ಬದಲಾವಣೆಗಳನ್ನ, ಅಂದ್ರೆ ನಮ್ಮಲ್ಲಿ ನಾವು ಆಲೋಚನೆ ಮಾಡ್ತಕ್ಕಂಥ ವಿಧಾನಗಳು ಏನಿದಾವೋ ಸೊ ಇವೆಲ್ಲವನ್ನ ಬದಿಗಿಟ್ಬಿಟ್ಟು ಇವತ್ತು ಸಮಯದ ಹಿಂದೆ ಓಡ್ತಾ ಇದೀವಿ. ಇದು ಫಸ್ಟ್ ನಾವು ಮೇಜರ್ ಆಗಿ ಮಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಮಿಸ್ಟೇಕು. ಒಂದು 10-15 ವರ್ಷಗಳ ಹಿಂದೆ ನಾವು ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ ನಾವು ಎಷ್ಟೆಲ್ಲ ಬದಲಾವಣೆ ಆಗಿದ್ರೆ, ಎಷ್ಟೆಲ್ಲ ಒಂದು ಅಪ್ಗ್ರೇಡ್ ಆಗಿದೀವಿ ಅನ್ನೋದು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಿಂದೆ ಯಾವ ತರ ಸನ್ನಿವೇಶಗಳು ಇದ್ವು, ಸೊ ಈಗ ಯಾವ ತರ ಇದೆ, ಸಮಯಕ್ಕೆ ನಾವು ಎಷ್ಟು ಬೆಲೆ ಕೊಡ್ತಾ ಇದ್ವಿ ಹಿಂದೆ, ಈಗ ಎಷ್ಟು ಕೊಡ್ತಾ ಇದ್ವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇವತ್ತು ನಾನು ಕೆಲವೊಂದಷ್ಟು ಟಿಪ್ಸ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ. ಈ ಒಂದು ಟಿಪ್ಸ್ ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಯನ್ನ ತರುತ್ತೆ ಅನ್ನೋ ಒಂದು ಭರವಸೆ, ಒಂದು ನಂಬಿಕೆ ನನಗಿದೆ. ಸೊ ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಅಂದ್ಕೊಂಡ್ರೆ ಅದರಲ್ಲಿ ನಿಮ್ಗೆ ಛಲ ಅನ್ನೋದಿದ್ರೆ ಖಂಡಿತವಾಗ್ಲೂ ಆ ಒಂದು ಕೆಲಸದಲ್ಲಿ ನೀವು ಯಶಸ್ಸನ್ನ ಸಾಧಿಸ್ಬೋದು. ಸೊ ನಿಮ್ಗೆ ಛಲ ಅನ್ನೋದೇ ಇರೋದಿಲ್ಲ, ಆದ್ರೂ ನಾನು ಸಕ್ಸಸ್ ಆಗ್ಬೇಕಂದ್ರೆ ಅದು ಆಗೋದಿಲ್ಲ. ಸೊ ಯಾವುದೇ ಕೆಲಸ ಆಗ್ಲಿ, ನೀವೇನ್ ಥಿಂಕ್ ಮಾಡಿರ್ತೀರಾ, ನನ್ಗೆ ಈ ತರದ್ದೊಂದು ಕೆಲಸ ಆಗ್ಬೇಕು, ನಾನು ಇಷ್ಟು ದಿನದಲ್ಲಿ ಇಂಥ ಕೆಲಸ ಮಾಡ್ತೀನಿ ಅನ್ನೋ ಒಂದು ಛಲ, ನಿರಂತರವಾದ ಒಂದು ಛಲ ಇರಬೇಕಾಗುತ್ತೆ. ಸೊ ಏನೋ ಕಾಟಾಚಾರಕ್ಕೆ ಅನ್ಕೊಂಡು ಸುಮ್ಮನೆ ಆಗ್ಬಿಡೋದಲ್ಲ. ಸೊ ಪ್ರಯತ್ನಗಳಿಂದ ಪ್ರಯತ್ನವನ್ನು ಮಾಡ್ತಾ ಇರಬೇಕಾಗುತ್ತೆ. ಅದು ಮೇಜರ್ ಆಗ್ಬೇಕಾಗಿರ್ತಕ್ಕಂಥದ್ದು ಫಸ್ಟ್ ಪಾಯಿಂಟು. ನಿಮ್ಮ ಜೀವನದಲ್ಲಿ ಛಲ ಅನ್ನೋದಿದ್ರೆ ನೀವು 100% ಎಂಥದೇ ವ್ಯಕ್ತಿ ಆಗಿರ್ಲಿ, ಯಾರೇ ಆಗಿರ್ಲಿ, ತಲೆ ಕೆಡಿಸ್ಕೋಬೇಡಿ. ಗೆಲುವು ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಬಂದು ಹೋಗುವಂತ ಒಂದು ಅತಿಥಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಪಾಯಿಂಟು, ಛಲ ಅನ್ನೋದು ಪ್ರತಿಯೊಬ್ಬರ ಒಂದು ಲೈಫಲ್ಲೂ ಇರಲೇಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನೀವು ಯಾವ ಕೆಲಸವನ್ನ ಮಾಡ್ತಾ ಇದ್ರ, ಸೊ ಆ ಒಂದು ಕೆಲಸದ ಮೇಲೆ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಲಿ. ನಾನು ಈ ಕೆಲಸ ಇವತ್ತು ನಾನು ಮಾಡ್ತೀನಿ, ಸೊ ಈ ಕೆಲಸ ನನ್ನಿಂದಲೇ ಸಾಧ್ಯ ಅನ್ನೋ ಒಂದು ಭಾವನೆ ನಿಮ್ಮ ಮೈಂಡಲ್ಲಿ ಬರ್ಬೇಕಾಗುತ್ತೆ. ಸೊ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಒಂಥರ ಅಪನಂಬಿಕೆ, ಸೊ ನಾನು ಈ ಕೆಲಸ ಮಾಡ್ತೀನಿ, ನನ್ನ ಕೈಲಿ ಇದಾಗುತ್ತಾ, ಸೊ ಈ ತರ ಥಿಂಕ್ ಮಾಡ್ತಾರೆ. ಇದು ಫಸ್ಟ್ ನಾವು ಮಾಡ್ತಕ್ಕಂಥ ಒಂದು ದೊಡ್ಡ ಮಿಸ್ಟೇಕ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ನೀವು ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ ಆಗಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಅಷ್ಟೇ, ನೀವೇನೇ ಕೆಲಸ ಮಾಡ್ತಾ ಇರಿ, ನೀವೆಲ್ಲೇ ಇರಿ, ಏನೇ ಕೆಲಸ ಮಾಡ್ತಾ ಇರಿ, ನಂಬಿಕೆ ಅನ್ನೋದನ್ನ ಇಟ್ಕೊಳ್ಳಿ. ನೀವು ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ, ನೀವು ಎಂತಹ ಒಂದು ಕಷ್ಟದ ಕೆಲಸವನ್ನು ಬೇಕಾದ್ರೆ ಅತಿ ಸುಲಭವಾಗಿ ನೀವು ಮಾಡಬಹುದು. ಸೊ ಎರಡನೇ ಪಾಯಿಂಟ್ ಬಂದು ನಿಮ್ಗೆ ನಂಬಿಕೆ ಇರಬೇಕಾಗುತ್ತೆ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು, ನೀವು ಮಾಡ್ತಕ್ಕಂಥ ಕೆಲಸದ ಮೇಲೆ ನಿಮ್ಗೆ ನಂಬಿಕೆ ಇರಬೇಕಾಗುತ್ತೆ. ಸೊ ಆಗ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮೂರನೇ ಪಾಯಿಂಟ್ ಬಂದು ನಿರಂತರವಾದ ಒಂದು ಹಠ ಇರಬೇಕಾಗುತ್ತೆ. ನಾನು ಇಂಥ ಕೆಲಸವನ್ನ ಈ ರೀತಿ ನಾನು ಮಾಡ್ತೀನಿ ಅಂತ ಹಠ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಆ ಕೆಲಸ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬಂದರೂ ಅದನ್ನ ಮಧ್ಯದಲ್ಲಿ ಬಿಟ್ಟು ಹೋಗಲ್ಲ ಅನ್ನೋ ಒಂದು ನಿರಂತರವಾದ ಒಂದು ಹಠ ಇರಬೇಕಾಗುತ್ತೆ. ಜೀವನದಲ್ಲಿ ಹಠ ಇಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥದ್ದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಇವತ್ತಿನ ಒಂದು ಯಂಗ್ ಜನರೇಷನ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಮೇಜರ್ ಮಿಸ್ಟೇಕ್ಸ್ ಅಷ್ಟೇ, ಹಠ ಇಲ್ಲದೆ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಲ್ಲೂ ಅಷ್ಟೇ ಒಂದು ಹಠ ಇರಬೇಕಾಗುತ್ತೆ. ಅದು ಇಷ್ಟರ ಮಟ್ಟಿಗೆ ಅಂದ್ರೆ ನಾನು ಈ ತರ ಥಿಂಕ್ ಮಾಡ್ತಾ ಇದ್ದೀನಿ, ನಾಳೆ ದಿನ ನನ್ನ ಒಂದು ಸ್ಟೇಟಸ್ ಅಥವಾ ನನ್ನ ಒಂದು ಜೀವನ ಶೈಲಿ ಈ ರೀತಿ ಬದಲಾಗ್ಬೇಕಂದ್ರೆ ಆ ಥರದ ಹಠವನ್ನ ಮೈಗೂಡಿಸ್ಕೊಂಡಿರ್ಬೇಕಾಗುತ್ತೆ. ಸೊ ಹಠ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ಒಂದು ಮೇಜರ್ ಇಂಪಾರ್ಟೆಂಟ್ ಪಾಯಿಂಟ್ಸ್. ಸೊ ನಿಮ್ಮ ಒಂದು ಲೈಫಲ್ಲಿ ಒಂದಷ್ಟು ಬದಲಾವಣೆಯನ್ನು ತರೋದಕ್ಕೆ. ಇನ್ನು ನೆಕ್ಸ್ಟ್ ಬಂದು ಗುರಿ ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವೇನೇ ಕೆಲಸ ಮಾಡ್ತಾ ಇರಿ, ಒಂದು ನಿರ್ದಿಷ್ಟವಾದ ಒಂದು ಗುರಿ ಅನ್ನೋದಿರಲಿ. ನಮಗೆ ಸಿಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ, ನಮಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಅದ್ಭುತವಾದ ಒಂದು ಜನ್ಮ. ಸೊ ಈ ಒಂದು ಜನ್ಮದಲ್ಲಿ ನಾವೇನಾದ್ರೂ ಅಚೀವ್ ಮಾಡಲೇಬೇಕು. ಏನು ಅಚೀವ್ ಮಾಡದೆ ಸತ್ತೋಗ್ಬಿಟ್ರೆ ಅದಕ್ಕೆ ಆ ಒಂದು ಜೀವನಕ್ಕೆ, ಆ ಒಂದು ಜೀವಕ್ಕೆ ಅರ್ಥ ಇರೋದಿಲ್ಲ. ಸೊ ಆ ಒಂದು ಕಾರಣದಿಂದ ನಿಮ್ಮ ಒಂದು ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಒಂದು ಗುರಿಯನ್ನ ಇಟ್ಕೊಳ್ಳಿ. ನಾನು ಈ ತರ ಒಂದು ಸಾಧಕನಾಗ್ತೀನಿ, ಅಥವಾ ನಾನು ಈ ತರ ಒಂದು ಸಾಧನೆ ಮಾಡ್ತೀನಿ, ಅಥವಾ ಒಂದು ಶ್ರೇಷ್ಠ ಮಾನವನಾಗಿ ಈ ಭೂಮಿ ಮೇಲೆ ಹುಟ್ಟಿದ್ದೀನಿ, ಸೊ ನಾನು ಏನಾದ್ರೂ ಒಂದು ಅಚೀವ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಗುರಿ ಇರಲಿ. ಆ ಗುರಿಯನ್ನ ಕೆಲವೊಂದು ಸಮಯ ಸಂದರ್ಭ ನಾವು ಪದೇ ಅಂದ್ರೆ ಪಕ್ಕಕ್ಕಿಟ್ಬಿಡ್ತೀವಿ. ಸಮಸ್ಯೆಗಳು ಬರ್ತವೆ, ಕಷ್ಟ ಬರುತ್ತೆ, ಇನ್ನೊಂದು ಮತ್ತೊಂದು ಏನೇನೋ ಬರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಆ ಗುರಿಯನ್ನ ಪಕ್ಕಕ್ಕಿಟ್ಬಿಡ್ತೀವಿ. ಅದು ಪ್ರತಿಯೊಬ್ಬರು ಮಾಡ್ತಕ್ಕಂಥ ಒಂದು ಮೇಜರ್ ಮಿಸ್ಟೇಕ್ ಅಂತ ಹೇಳ್ಬೋದು. ಇವತ್ತು ಸಾಕಷ್ಟು ಜನ 70% ರಿಂದ 80% ಜನ ಗುರಿಯನ್ನ ಕಾಣದೇ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ದುರಂತ ಅಂತ ನಾವು ಕರೀಬೋದು. ಯಾಕೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಏನೋ ಒಂದು ಗುರಿ ಇರುತ್ತೆ ನಿಮ್ಮ ಜೀವನದಲ್ಲಿ, ಆ ಗುರಿಯನ್ನ ಬೆನ್ನಟ್ಟಿ ಹೋದಾಗ ಸಮಸ್ಯೆಗಳು ಸಾಕಷ್ಟು ಬರ್ತವೆ. ಇವತ್ತು ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೇಕಾದ್ರೆ ನನಗೂ ಒಂದು ಗುರಿ ಇತ್ತು. ಯಾಕಂದ್ರೆ ಲಾಸ್ಟ್ 6 ಮಂತ್ ಅಲ್ಲಿ ನಾನು ಒಂದು 100K ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಬೇಕು ಅನ್ನೋ ಒಂದು ಗುರಿ ಇತ್ತು. ಸೊ ಕಂಪ್ಲೀಟ್ ಆಗ್ಲಿಲ್ಲ, ಹಾಗಂತ ನಾನು ಪ್ರಯತ್ನ ಬಿಟ್ಬಿಡ್ಲಿಲ್ಲ. ಸೊ ಹತ್ತತ್ರ ನಿಮ್ಗೆ 500 ವೀಡಿಯೋಸ್ನ ಹಾಕಿದ್ದೆ. ಜಸ್ಟ್ ಇದು ಎಕ್ಸಾಂಪಲ್ ಅಷ್ಟೇ, ಯಾರು ಬೇಜಾರು ಮಾಡ್ಕೊಬೇಡಿ, ಜಸ್ಟ್ ಇದು ಎಕ್ಸಾಂಪಲ್. 500 ವೀಡಿಯೋಸ್ನ ಅಪ್ಲೋಡ್ ಮಾಡಿ ನನಗೆ ಇವತ್ತು ಸಕ್ಸಸ್ ಸಿಕ್ಕಿಲ್ಲ ಅಂದ್ರೆ ಇರ್ಲಿ, ಅದು ಒಂದು ಕಡೆ. ಸೊ ಪ್ರಯತ್ನ ಅನ್ನೋದು ನಿರಂತರವಾಗಿರ್ಬೇಕಾಗುತ್ತೆ. ಸೊ ಪ್ರಯತ್ನ ನಿರಂತರವಾಗಿದ್ದಾಗ ನಿಮ್ಮ ಗುರಿ ಕಡೆ ನಿಮ್ಮ ಫೋಕಸ್ ಏನಿದೆ ಅನ್ನೋದು ನಿಮ್ಮ ಗುರಿ ಕಡೆ ಮಾಡಿ 100% ನೀವು ಆ ಒಂದು ಕೆಲಸದಲ್ಲಿ ಸಕ್ಸಸ್ ಅನ್ನ ಕಾಣೇ ಕಾಣ್ತೀರಾ. ಇದೊಂದು ಇನ್ನೊಂದು ಮೇಜರ್ ಆಗಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಟಿಪ್ಸ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗುರಿ ಇಲ್ಲದ ಒಂದು ಕನಸು ನಿಜಕ್ಕೂ ವ್ಯರ್ಥ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಾವು ಮಾಡ್ತಕ್ಕಂಥ ಒಂದು ಕೆಲಸ ಏನಿದೆ, ಆ ಒಂದು ಕೆಲಸದಲ್ಲಿ ನಮ್ಗೆ ಯಶಸ್ಸು ಸಿಗ್ಲೇಬೇಕಾದ್ರೆ ಒಂದು ಸದೃಢವಾದ ಒಂದು ಕಾನ್ಸಂಟ್ರೇಷನ್ ನಾವೇನು ಇಟ್ಕೊಂಡಿರ್ತೀವೋ ಆ ಒಂದು ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ. ಆ ಕಾನ್ಸಂಟ್ರೇಷನ್ನ ನಮ್ಮ ಗುರಿ ಕಡೆ ಇಟ್ಕೊಂಡಾಗ ಮಾತ್ರ ಆ ಒಂದು ಕೆಲಸದಲ್ಲಿ ನಾವು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ನಿಮ್ಗೆ ಇವತ್ತು ಸಾಕಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸಾಕಷ್ಟು ಅಂದ್ರೆ ಮೇಜರ್ ಆಫ್ ಎಷ್ಟು ಜನ ಇದೇ ತರ ಮಾಡ್ತಾ ಇದ್ದಾರೆ ಅಂದ್ರೆ ಪೂರ್ತಿ ಕೆಲಸವನ್ನ ಮಾಡೋದಿಲ್ಲ. ಯಾವುದೋ ಒಂದು ಕೆಲಸ ಮಾಡ್ತೀರಾ, ಅರ್ಧಂಬರ್ಧ ಮಾಡ್ಬಿಡ್ತೀರಾ, ಅದು ಫಸ್ಟು ಬಿಟ್ಬಿಡ್ಬೇಕಾಗುತ್ತೆ. ಏನು ಕಂಪ್ಲೀಟ್ ಮಾಡಬೇಕು. ಎಷ್ಟೇ ಕಷ್ಟ ಬರಲಿ, ನೀವು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸದಲ್ಲಿ ಆಸಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, 100% ಕೆಲಸ ಕಂಪ್ಲೀಟ್ ಆಗೋವರೆಗೂ ಮಧ್ಯದಲ್ಲಿ ಬಿಡಬೇಡಿ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ತಾಳ್ಮೆಯಿಂದ ಇದ್ದು ಆ ಒಂದು ಕೆಲಸವನ್ನ ಕಂಪ್ಲೀಟ್ ಮಾಡಿ. A to Z ಆ ಕೆಲಸದಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಈ ಒಂದು ಮಾತು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾರೇ ಆಗಲಿ ಅರ್ಧದಲ್ಲಿ ಕೆಲಸವನ್ನ ಬಿಟ್ಟು ಬರೋದಕ್ಕೆ ಹೋಗ್ಬೇಡಿ, ಕಂಪ್ಲೀಟ್ ಮಾಡಿ. ಆ ಒಂದು ಎಕ್ಸ್ಪೀರಿಯನ್ಸು, ಆ ಒಂದು ಸ್ಯಾಟಿಸ್ಫೈಡ್ ನಿಮಗೆ ಸಿಗುತ್ತೆ. ಇನ್ನೊಂದು, ಬೇರೆಯವ್ರ ಮೇಲೆ ಆದಷ್ಟು ಡಿಪೆಂಡ್ ಆಗೋದನ್ನ ಬಿಟ್ಬಿಡಿ. ಸೊ ಅವನು ನನ್ನ ಜೀವನದಲ್ಲಿ, ಅವಳು ನನ್ನ ಜೀವನದಲ್ಲಿ, ಅಥವಾ ಬೇರೆಯವರು ಪೇರೆಂಟ್ಸ್ ಇರ್ಬೋದು ಅಥವಾ ಕುಟುಂಬಸ್ಥರ ಮೇಲೆ. ಸೊ ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೇಕಾಗುತ್ತೆ. ಬೇರೆಯವ್ರ ಮೇಲೆ ಡಿಪೆಂಡ್ ಆದಾಗ ಅದು ಅಪನಂಬಿಕೆಗೆ ಸಾಕ್ಷಿ ಆಗಿರ್ತಕ್ಕಂಥದ್ದು. ಸೊ ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ, ಕೆಲವೊಂದ್ಸಲ ಸಕ್ಸಸ್ ಆಗುತ್ತೆ, ಕೆಲವೊಂದ್ಸಲ ಫೇಲ್ಯೂರ್ ಆಗುತ್ತೆ. ಏನ್ ಮಾಡ್ತೀರಾ? ಅದೇ ನಿನ್ನ ಮೇಲೆ ನೀನು ಡಿಪೆಂಡ್ ಆದಾಗ ಸೊ ಪ್ರತಿಯೊಂದನ್ನು ನೀನು ನಿನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀನು ನಡ್ಕೊಂಡು ಹೋಗುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನೀವು ಇಟ್ಕೊಳ್ಳಿ, ಬೇರೆಯವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು ಟೈಮ್, ಸಮಯ. ಈ ಒಂದು ಸಮಯ ಅನ್ನೋ ಪದಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಬೆಲೆಯನ್ನ ನಮ್ಮ ಜೀವನದಲ್ಲಿ ನಾವು ಕೊಡ್ಬೇಕಾಗುತ್ತೆ. ಸ್ನೇಹಿತರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೆ ಅಂದ್ರೆ, ಕಳೆದ ಒಂದು ದಶಕ ಅಥವಾ ಒಂದು 20 ವರ್ಷಗಳ ಹಿಂದೆ ನಾವು ಸಮಯಕ್ಕೆ ಎಷ್ಟು ವ್ಯಾಲ್ಯೂ ಕೊಡ್ತಾ ಇದ್ವಿ ಅಂದ್ರೆ, ಇವತ್ತು ಸಮಯಕ್ಕೆ ನಾವು ಯಾವ ತರ ವ್ಯಾಲ್ಯೂ ಕೊಡ್ತಾ ಇದ್ವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಆಗಿದ್ದಿದ್ದು 24 ಅವರ್ಸೇ, ಈಗಿರ್ತಕ್ಕಂಥದ್ದು 24 ಅವರ್ಸೇ. ಆಗ ಸಮಯಕ್ಕೆ ನಾವು ಯಾವ ತರ ಬೆಲೆ ಕೊಡ್ತಾ ಇದ್ವಿ, ಆದ್ರೆ ಈಗ ಕೊಡ್ತಾ ಇಲ್ಲ. ಸೊ ಎಲ್ಲ ಅಡ್ಜಸ್ಟಬಲ್ ಲೈಫ್ ಆಗ್ತಾ ಇದೆ, ಪ್ರತಿಯೊಂದು ಅಡ್ಜಸ್ಟಬಲ್ ಲೈಫ್ ಆಗ್ತಾ ಇದೆ. ಇದರ ಮಧ್ಯೆ ಏನಾಗ್ತಾ ಇದೆ, ನನಗೆ ಇರ್ತಕ್ಕಂಥದ್ದು 24x7 ಏನು 24 ಗಂಟೆ ನನ್ಗೊಂದು ದಿನಕ್ಕೆ ಸಾಕಾಗ್ತಾ ಇಲ್ಲ ಅಂತ ನಾವು ಹೇಳ್ತಾ ಇದೀವಿ. ಸಾಕಾಗ್ತಾ ಇದೆ, ಬಟ್ ಅದನ್ನ ಯಾವ ತರ ನಿರ್ವಹಣೆ ಮಾಡ್ಕೊಳ್ಬೇಕನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಬಹಳಷ್ಟು ಜನರ ಒಂದು ಬಹುದೊಡ್ಡ ಸಮಸ್ಯೆ ಅನ್ನೋದು ಇದು ಸಮಯ ನಿರ್ವಹಣೆ. ನೀವು ನಿಮ್ಮ ಜೀವನದಲ್ಲಿ ಸಮಯದ ನಿರ್ವಹಣೆಯನ್ನ ಒಂದು ಬ್ಯಾಲೆನ್ಸಿಂಗ್ ಆಗಿ ಸಮತಟ್ಟಾಗಿ ನಿರ್ವಹಣೆ ಮಾಡ್ಕೊಂಡಾಗ ಮಾತ್ರ ನಿಮ್ಮ ಲೈಫಲ್ಲಿ ನೀವು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಕೊನೆಯದಾಗಿ ಒಂದು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಮಯ ಸಾಕಷ್ಟು ತೆಗೆದುಕೊಂಡ್ರಿಂದ ಜಾಸ್ತಿ ಜನಕ್ಕೆ ಈ ವಿಡಿಯೋ ನೋಡೋದಕ್ಕೆ ಬೋರ್ ಅನ್ಸ್ಬಹುದು. ಸೊ ಆ ಒಂದು ಕಾರಣದಿಂದ ಕೊನೆಯದಾಗಿ ಧೈರ್ಯ ಇರಲಿ. ಸೊ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನೀವು ಧೈರ್ಯವನ್ನು ಕಳ್ಕೋಬೇಡಿ, ಹೋಪ್ ಕಳ್ಕೋಬೇಡಿ. ಎಷ್ಟೇ ಕಷ್ಟ ಬರಲಿ ಪರವಾಗಿಲ್ಲ, ಎದುರಿಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಲಿ. ನೀವು ಯಾವಾಗ ಎದುರಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೋ ಸೊ ಅಂತ ಸಂದರ್ಭದಲ್ಲಿ ನಿಮ್ಮ ಒಂದು ಧೈರ್ಯ ಜಾಸ್ತಿ ಆಗುತ್ತೆ. ನೀವು ಇನ್ನಷ್ಟು ಜನರಿಗೆ ಮಾರ್ಗದರ್ಶನ ಕೊಡ್ಬೋದು ಅಥವಾ ಇನ್ನಷ್ಟು ಜನರಿಗೆ ನೀವು ಸ್ಫೂರ್ತಿದಾಯಕವಾಗಿರ್ತೀರಾ. ಸೊ ಈ ಒಂದು ಟಿಪ್ಸು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ಚಾನಲ್ಗೆ ಹೊಸದಾಗಿ ಬಂದಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.